ನೀವು ಫ್ಲ್ಯಾಟಲ್ಲಿರೋದಾದರೆ ನೀವು ನಿಮ್ಮ ಗಿಡಗಳನ್ನು ಬಿಟ್ಟು ಎಲ್ಲಿಗಾದರೂ ಒಂದು ವಾರ ಎಲ್ಲ ಹೋಗೋದಿದ್ದರೆ ಹೀಗೆ ನೀವು ನಿಮ್ಮ ಗಿಡಗಳಿಗೆ ನೀರು ಉಣಿಸ್ಬೋದು. ನಾನು ಇದನ್ನು ಮನೆ ಒಳಗೆ ಇಟ್ಟು ಬಾಲ್ ದೊಡ್ಡ ಬಾಲ್ದಿಯಲ್ಲಿ ಫುಲ್ ನೀರು ತೊಗೊಂಡಿದ್ದೇನೆ. ಅದನ್ನು ಒಂದು ಸ್ಟೂಲಿನ ಮೇಲೆ ಇಟ್ಟು ಕಾಟನ್ ಬಟ್ಟೆಯನ್ನು ಅದಕ್ಕೆ ಅದ್ದಿ ಒಂದನ್ನು ಬಾಲ್ ಬಾಡ್ ಬಕೆಟಿನ ಒಳಗೆ ಹಾಕಿದ್ದೇನೆ, ಇನ್ನೊಂದನ್ನು ಹೂವಿನ ಗಿಡದ ಬುಡದಲ್ಲಿ ಹಾಕಿದ್ದೇನೆ. ನೋಡಿ ಹೀಗೆ ಇದು ನೀರು ಹೋಗುತ್ತೆ ಗಿಡಗಳಿಗೆ. ದೊಡ್ಡ ಗಿಡಗಳಿಗೆ ಅಷ್ಟು ಸಾಕಾಗೋದಿಲ್ಲ, ಸಣ್ಣ ಸಣ್ಣ ಗಿಡಗಳಿಗೆಲ್ಲ ಸಾಕಾಗತ್ತೆ. ನೋಡಿ ಹೀಗೆ ನಾನು ಒಳಗಿಟ್ಟದ್ದು ಸಣ್ಣ ಸಣ್ಣ ಗಿಡಗಳಿಗೆ ಬೇಕಾದಷ್ಟು ಆಗುತ್ತೆ. ನಾನು ಒಂದು ವಾರ ಇರಲಿಲ್ಲ ಮನೇಲಿ. ನೋಡಿ ಇಷ್ಟು ನೀರು ಖಾಲಿಯಾಗಿದೆ, ಗಿಡಗಳೆಲ್ಲ ಚೆನ್ನಾಗೇ ಇವೆ, ಏನಾಗಿರಲಿಲ್ಲ. ನಾನು ಹತ್ತು ದಿನ ಬಿಟ್ಟು ಮನೆಗೆ ವಾಪಸ್ ಬಂದಾಗ ಹೀಗಿತ್ತು ನನ್ನ ಗಿಡಗಳೆಲ್ಲ. ದೊಡ್ಡ ಗಿಡ ಸ್ವಲ್ಪ ಬಾಡಿದಾಗುತ್ತೆ, ಬಾಕಿದೆಲ್ಲ ಚೆನ್ನಾಗೇ ಇತ್ತು. ನೋಡಿ ಹೀಗೆ ನೀವು ಹೀಗೆ ನಿಮ್ಮ ಗಿಡಗಳನ್ನು ನೋಡ್ಕೋಬೋದು.